India, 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 India.
ನೋಡ್ತಾ ಇದ್ದೀರಲ್ವಾ ಜೋಶ್ ಹೇಗಿದೆ ಅಂತ. ಯಾಕೆ ಜೋಶ್ ಅಂದ್ರೆ ಇವತ್ತು India Pakistan world cup match ನಡೀತಾ ಇದೆ. ಬದ್ಧ ವೈರಿಗಳ ಕಾದಾಟ ನೋಡೋದಕ್ಕೆ ಇಡೀ ವಿಶ್ವವೇ ಕಾಯ್ತಾ ಇದೆ. ಸೊ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ನಡೆಯುತ್ತೆ. ಇವತ್ತಿನ ಹೈ ವೋಲ್ಟೇಜ್ ಮ್ಯಾಚ್ ನಲ್ಲಿ ಯಾರು ವಿನ್ ಆಗ್ತಾರೆ ಅಂದ್ರೆ ಖಂಡಿತವಾಗ್ಲೂ ಗೆಲ್ಲುವ ಫೇವ್ರೇಟ್ ಟೀಮ್ ಇಂಡಿಯಾ. ಹಾಗಾದ್ರೆ ಇವತ್ತು ಇಂಡಿಯಾ ಹೇಗಾಡುತ್ತೆ, ಯಾರಿವರ ಫೇವ್ರೇಟ್ ಪ್ಲೇಯರ್, ಇಂಡಿಯಾ ಆಡಿದ್ರೆ ಎಷ್ಟು ರನ್ನನ್ನ ಚೇಸ್ ಮಾಡಬೇಕು, ಎಷ್ಟು ರನ್ನನ್ನ ಟಾರ್ಗೆಟ್ ಕೊಡಬೇಕು, ಇದೆಲ್ಲವನ್ನ ಇವತ್ತು ಮಾತಾಡ್ತಾ ಹೋಗೋಣ. ನಾವು ಮಲ್ಲೇಶ್ವರಂ ಗ್ರೌಂಡ್ ಅಲ್ಲಿ ಇದೀವಿ. ನಮ್ಮ ಜೊತೆ ಒಂದಿಷ್ಟು ಜನ ಕ್ರಿಕೆಟ್ ಅಭಿಮಾನಿಗಳಿದ್ದಾರೆ. ಬನ್ನಿ, ಅವ್ರು ಇವತ್ತು ಮ್ಯಾಚಿನ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸರ್, ಇವತ್ತು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೀತಾ ಇದೆ. ಸೊ ಇವತ್ತು ಇಂಡಿಯಾ ಅಂತೂ ಫೇವ್ರೇಟ್ ಗೆಲ್ಲೋ ಟೀಮ್ ಅಂತೂ ಖಂಡಿತವಾಗ್ಲೂ ಹೌದು.
ಖಂಡಿತವಾಗ್ಲೂ.
ಸೊ ಇವತ್ತು ಇಂಡಿಯಾ ಎಷ್ಟು ರನ್ನನ್ನ ಹೊಡಿಬೋದಂತ ಅನ್ಸುತ್ತೆ?
Around two forty.
Two forty ಹೊಡಿಬೋದು.
ಹೊಡಿಬೋದು, ಆರಾಮಾಗಿ ಹೊಡಿಬೋದು.
ಓಕೆ, ಟಾಸ್ ಯಾರು ಗೆಲ್ಬೋದು ಅನ್ಸುತ್ತೆ ಇವತ್ತು?
ಟಾಸ್ ಇಂಡಿಯಾನೇ ಗೆಲ್ಲುತ್ತೆ.
Okay, in case Pakistan toss ಗೆದ್ರೆ ಇಂಡಿಯಾಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ?
ಹಾಂ, ಇಲ್ಲ, ಪ್ರಾಬ್ಲಮ್ ಆಗಲ್ಲ. We if they are batting first, ನಾವು ಚೇಸ್ ಮಾಡ್ಬೋದು, ನೋ ಪ್ರಾಬ್ಲಮ್.
ಓಕೆ, ಟಾಸ್ ಏನಾದರೂ ಇಂಡಿಯಾ ಗೆದ್ರೆ ಫಸ್ಟ್ ಬೌಲಿಂಗ್ ತಗೋಬೇಕಾ, ಬ್ಯಾಟಿಂಗ್?
ಬ್ಯಾಟಿಂಗ್, ಬ್ಯಾಟಿಂಗ್.
ಬ್ಯಾಟಿಂಗ್ ತಗೋಬೇಕು. ಯಾಕೆ ಬ್ಯಾಟಿಂಗೇ ತಗೋಬೇಕು?
ಹಾಂ, batting. We have to give them a very big target, so ಅವ್ರ ಮಾರಲ್ ಕಡಿಮೆ ಮಾಡಬೇಕು. ಅದಕ್ಕೋಸ್ಕರ we have to take batting.
Okay, ಇವತ್ತು ಎಷ್ಟು ರನ್ನನ್ನ ಇವರು ಟಾರ್ಗೆಟ್ ಕೊಡ್ಬೇಕಂತ ಅನ್ಸುತ್ತೆ ನಿಮಗೆ?
ಅದೇ two forty.
Two forty chase ಮಾಡೋದಾದ್ರೆ ಎಷ್ಟು ರನ್ ಚೇಸ್ ಮಾಡ್ಬೋದು ಇಂಡಿಯಾ ಇವತ್ತು?
India can chase more than two twenty, two ಟ್ವೆಂಟಿವರೆಗೂ two ಟ್ವೆಂಟಿವರೆಗೂ chase ಮಾಡ್ಬೋದು.
Two seven.
ಹ್ಞೂ ಹ್ಞೂ
Okay okay ಈ ಸಲ ವಿರಾಟ್ ಕೊಹ್ಲಿನೂ ಇಲ್ಲ, ರೋಹಿತ್ ಶರ್ಮಾನೂ ಇಲ್ಲ, ಅವರಿಬ್ರು ಇಲ್ಲದೆ ಇರುವಂತ ಫಸ್ಟ್ ವರ್ಲ್ಡ್ ಕಪ್ ಇದು. ಸೊ ಏನ್ ಅನ್ನಿಸ್ತಾ ಇದೆ?
ದ ಇವಾಗ ಯಾರು ಪ್ಲೇಯರ್ಸ್ ಇದ್ದಾರೆ, all are high performing players. Without the star players also they can play very well. Pakistan ಇದ್ದರೆ ನಾನು ಹೋಗಿ ಹೊಡಿಬೋದು, not an issue.
Okay okay, ಈ ಸಲ ಪಾಕಿಸ್ತಾನದಿಂದ ಯಾವ ಪ್ಲೇಯರ್ ಥ್ರೆಟ್ ಆಗ್ಬೋದು ಅನ್ಸುತ್ತೆ ಭಾರತಕ್ಕೆ?
ಅವ್ರ ಹತ್ರ ಪ್ಲೇಯರೇ ಇಲ್ಲ ಯಾರು.
ಆಗದ
Player is not performing very well. So India, all the players in India, they are performing very well. ಅವರು they will be very very hard hitting. Bowlers ಚೆನ್ನಾಗಿದ್ದಾರೆ, ಬ್ಯಾಟ್ಸ್ಮನ್ನು ಚೆನ್ನಾಗಿದ್ದಾರೆ, fielding super.
Hmm
They will win because of their fielding.
ಹ್ಮ್ ಹ್ಮ್ ಇವತ್ತಿನ ಮ್ಯಾಚ್ ಅಲ್ಲಿ ಯಾರು ಅಬ್ಬರಿಸ್ಬೋದು ಅನ್ಸುತ್ತೆ ಟೀಮ್ ಇಂಡಿಯಾದಿಂದ?
ಹ್ಞೂ All the players, all the players, it's a team effort. ಯಾರು ಒಬ್ಬರೇ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಫುಲ್ ಟೀಮ್ ಎಫರ್ಟ್ ಇರುತ್ತೆ. Everybody will contribute definitely.
ಯಾರು ಹೈಯೆಸ್ಟ್ ಸ್ಕೋರ್ ಮಾಡ್ಬೋದು ಅನ್ಸುತ್ತೆ ಇವತ್ತು?
ಅದು ನಂಗೆ ಗೊತ್ತಿಲ್ಲ ಮೇಡಮ್, ಅದು ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ.
ಗೊತ್ತಿಲ್ಲ, ಹೇಳಕ್ಕಾಗಲ್ಲ.
It's all, you can say, luck, and India is got a very good luck today. So ಅವ್ರು ವಿನ್ ಆಗೇ ಆಗ್ತಾರೆ. ಹ್ಞೂ
ಓಕೆ, ನಮ್ಮ ಜೊತೆ ಇನ್ನೊಬ್ರು ಇದ್ದಾರೆ. ಸರ್, ಇವತ್ತು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೀತಾ ಇದೆ, ಹೇಗಿದೆ ಜೋಶು?
ಸೂಪರ್ ಮೇಡಮ್, ಸೂಪರ್ ಜೋಶ್ ಇದೆ, ಹೈ ಜೋಶ್ ಇದೆ ಮ್ಯಾಮ್, ಹೈ ಜೋಶ್ ಇದೆ.
ಹೈ.
ಓಕೆ, ಇವತ್ತಿನ ಮ್ಯಾಚ್ ಅಲ್ಲಿ ಏನ್ ಏನಾಗ್ಬೋದು ಅಂತ ಅನ್ಸುತ್ತೆ ಸರ್?
ಅಫ್ಕೋರ್ಸ್ಲಿ ಇಂಡಿಯಾ ಗೆದ್ದೇ ಗೆಲ್ತಾರೆ ಮೇಡಮ್.
ಓಕೆ, ನಿಮ್ಮ ಪ್ರಕಾರ ಇವತ್ತು ಇಂಡಿಯಾದಲ್ಲಿ ಯಾರು ಬಿಗ್ ಸ್ಕೋರ್ ಮಾಡ್ಬೋದು ಅನ್ಸುತ್ತೆ?
ಹಾಂ, I think so Hardik Pandya.
Hmm hmm ಹ್ಮ್ ಹ್ಮ್ ಯಾಕೆ ಹಾರ್ದಿಕ್ ಪಾಂಡ್ಯನೇ? ಅಭಿಷೇಕ್ ಶರ್ಮಾ ಇದ್ದಾರೆ.
ಇಲ್ಲ, ಇದ್ದಾರೆ, ಬಟ್ ಹಾರ್ಟಿಂಗ್ ಹಿಟ್ ಹಿಟ್ಟಿಂಗ್ ಹಾರ್ದಿಕ್ ಪಾಂಡ್ಯಾನೇ.
ಓಕೆ, ಇವತ್ತಿನ ಮ್ಯಾಚಲ್ಲಿ ಅಭಿಷೇಕ್ ಶರ್ಮಾ ಆಡ್ತಾರಾ ಇಲ್ವಾ ಅನ್ನೋದು ದೊಡ್ಡ ಕನ್ಫ್ಯೂಷನ್ ಇತ್ತು.
ಇಲ್ಲ, ಆಡ್ತಾರೆ, ಆಡ್ತಾರೆ.
ಫೈನಲಿ ಆಡ್ತಾರೆ ಅಂತ ಗೊತ್ತಾಗಿದೆ.
ಹ್ಞೂ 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 ಇಲ್ಲ, ಅವರು ಚೆನ್ನಾಗಿ ಆಡ್ತಾರೆ ಮೇಡಮ್, ಆಡ್ತಾರೆ, ಚೆನ್ನಾಗಿ ಆಡ್ತಾರೆ.
ಸೊ ಇವತ್ತು ಹೇಗೆ ಆಡ್ಬೋದು ಅವರು? ಓಕೆ, ನಮ್ಮ ಜೊತೆ ಇನ್ನೊಬ್ರು ಕ್ರಿಕೆಟ್ ಅಭಿಮಾನಿ ಇದ್ದಾರೆ. ಸರ್, ಇವತ್ತಿನ ಮ್ಯಾಚಲ್ಲಿ ಏನಾಗ್ಬೋದು ಸರ್?
ನಾವು ವಿನ್ ಆಗ್ತೀವಿ madam. Definitely Team India will win, no doubt about that.
Okay, ಈ win ಆಗ್ಬೇಕಂದ್ರೆ ಎಷ್ಟು ರನ್ ಅನ್ನ ಚೇಸ್ ಮಾಡ್ಬೇಕಾಗುತ್ತೆ ಇಂಡಿಯಾ ಇವತ್ತು?
ಆ್ಯಕ್ಚುಲಿ ಟಾಸ್ ವಿನ್ ಆದರೆ ಫಸ್ಟ್ ಬ್ಯಾಟಿಂಗ್ ತಗೋಬೇಕು, because it's a spin friendly wicket.
ಹ್ಮ್
ಮತ್ತು ಸ್ಪಿನ್ನರ್ಸ್ ಇವತ್ತು ಡಾಮಿನೇಟ್ ಮಾಡ್ತಾರೆ.
ಹ್ಮ್ ಹ್ಮ್
ಫಸ್ಟ್ ಬ್ಯಾಟಿಂಗ್ ತಗೊಂಡ್ರೆ target of around one eighty five one ninety will be sufficient, I think so.
ಹ್ಮ್
ಅವ್ರು ನೂರ ಎಂಬತ್ತೈದು ನೂರ ತೊಂಬತ್ತು ಚೇಸ್ ಮಾಡೋಕ್ಕಾಗಲ್ಲ, because ನಮ್ಮ ಬೌಲಿಂಗ್ ಭಾಳ ಚೆನ್ನಾಗಿದೆ.
ಹ್ಮ್
We have great quality of spinners.
Hmm hmm
Axar Patel ಇದ್ದಾರೆ, ಕುಲ್ದೀಪ್ ಇದ್ದಾರೆ, ವಾಷಿಂಗ್ಟನ್ ಸುಂದರ್ ಇದ್ದಾರೆ, ಮತ್ತು ಇವನು ವರುಣ್ ಚಕ್ರವರ್ತಿ ಇದ್ದಾರೆ. So we have got a perfect balance. ಮತ್ತು ನಮ್ಮ ಫಾಸ್ಟ್ ಬೌಲಿಂಗು ಸ್ಟ್ರಾಂಗ್ ಇದೆ. ಸೊ ಡೆಫಿನೆಟ್ಲಿ ಅಡ್ವಾಂಟೇಜ್ ಇಂಡಿಯಾನೇ, ನಾವು ಗೆಲ್ತೀವಿ ಇವತ್ತು.
ಸೊ ಪಿಚ್ ಇವತ್ತು ಸ್ಪಿನ್ನರ್ಗಳಿಗೆ ಹೇಳ್ ಮಾಡ್
ಸ್ಪಿನ್ ಫ್ರೆಂಡ್ಲಿ ಪಿಚ್ಚೇನೆ. ಪ್ರೇಮದಾಸ ಪಿಚ್ ಬಂದು it's a spin friendly wicket. So definitely ನಮ್ಮದು ಸ್ಟ್ರೆಂತ್ ಇದೆ, ಓವರ್ ಆಲ್ ಸ್ಟ್ರೆಂತ್ ಇದೆ. ಬ್ಯಾಟಿಂಗ್ ತಗೊಳ್ಳಿ, ನೀವು ಬೌಲಿಂಗ್ ತಗೊಳ್ಳಿ, let it be any department, fielding department ತಗೊಳ್ಳಿ, we are very strong, very balanced team. ನಮ್ಮ ಬ್ಯಾಡ್ ಲಕ್ ಇದ್ದರೆ ಸೋಲ್ತೀವಿ, or else we will definitely win today.
ಹ್ಮ್ Okay, ಇವಾಗ ಅಭಿಷೇಕ್ ಶರ್ಮಾ ಆಡ್ತಾರೆ ಆಡಲ್ಲ ಅನ್ನೋ ಒಂದ್ ಮಾತು.
Definitely definitely he'll play, he's he's fit to play.
ಎಷ್ಟು ಹೊಡಿಬೋದು ಸರ್ ಇವತ್ತು
Abhishek ಶರ್ಮಾನಾ?
ಅಭಿಷೇಕ್ ಶರ್ಮಾ?
ಅಭಿಷೇಕ್ ಶರ್ಮಾ ಒಂದು three four overs if he stays on the wicket, ಒಂದು ಅವ್ರದ್ದು ಪರ್ಸ್ನಲ್ ಸ್ಕೋರೇ around forty forty five runs ಇರುತ್ತೆ ಅಭಿಷೇಕ್ ಶರ್ಮಾದು.
ಹ್ಮ್ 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 ಹ್ಮ್
ಪವರ್ ಪ್ಲೇ ಓವರ್ಸ್ ಕ್ರೂಷಿಯಲ್ ಇರುತ್ತೆ, he will definitely play.
ಯಾವಾಗ್ಲೂ ಅಷ್ಟೇ ಅವರು ಪವರ್ ಪ್ಲೇ ಮೇಲೇನೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾರೆ.
ಹೌದು ಹೌದು ಫಸ್ಟ್ ಸಿಕ್ಸ್ ಓವರ್ಸ್ ಯಾವಾಗಲೂ ಕ್ರೂಷಿಯಲ್ ಇರುತ್ತೆ. ಸಿಕ್ಸ್ ಓವರ್ಸ್ ಆದಮೇಲೆ ಬ್ಯಾಟಿಂಗ್ ಸ್ವಲ್ಪ ಡಿಫಿಕಲ್ಟ್ ಇರುತ್ತೆ.
ಹ್ಮ್ ಹ್ಮ್
So you shou we should utilise the power play overs.
Okay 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 ಇವತ್ತು ಹಾಗಾದ್ರೆ ಅಭಿಷೇಕ್ ಶರ್ಮಾ ಆಡ್ಬೇಕು ಅಂತ ಪಾಕಿಸ್ತಾನ್ ಪ್ಲೇಯರ್ಸ್ ಕೂಡ ಹೇಳ್ತಾ ಇದ್ದಾರೆ.
ಅವ್ರು ಹೇಳ್ತಾ ಅವ್ರು ಆಡಬಾರ್ದು ಆ್ಯಕ್ಚುಲಿ, ಬಟ್ ಅವರು ಹಂಗೆ ಹೇಳ್ತಾ ಇದ್ದಾರೆ ಆಡಬೇಕು ಅಂತ.
ಸೊ ಪಾಕಿಸ್ತಾನ್ ನಾಯಕ
ಅವ್ರಿಗೆ ಭಯ ಇದೆ ಅದು, they have that fear.
hmm ಭಯದಿಂದನೇ ಹೇಳ್ತಿರೋದು ಅಂತ.
ಆ ಭಯದಿಂದನೇ ಹೇಳ್ತಾ ಇರೋದು ಆಡಬೇಕು ಅಂತ.
ಓಕೆ, ಯಾಕಂದ್ರೆ ಪಾಕಿಸ್ತಾನ್ ಕ್ಯಾಪ್ಟನ್ ಕೂಡ ಆ ಮಾತು ಹೇಳಿರೋದು, ನಮಗೆ ಸ್ಟ್ರಾಂಗ್ ಟೀಮ್ ಬೇಕು, ಹಾಗಾಗಿ ಅಭಿಷೇಕ್ ಶರ್ಮಾ ಆಡ್ಬೇಕು ಅಂತ.
ಅದು ಆ್ಯಕ್ಚುಲಿ ಏನಿಲ್ಲ, just for a statement sake ಹೇಳಿರೋದು. ಬಟ್ ಅವ್ರಿಗೆ ಆ್ಯಕ್ಚುಲಿ ಭಯ ಇದೆ. ಅಭಿಷೇಕ್ ಶರ್ಮಾ ಅಂದರೆ it's a threat for Pakistan.
Okay okay
ಅವ್ರು add he will definitely play today.
BrahMos missile ಥರ ಇದ್ದಾರೆ ಅವರು.
ಹಾಂ,
okay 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 ಅಂದ್ರೆ ಇವತ್ತು
ಆಪರೇಷನ್ ಸಿಂದೂರ್ ಆಗತ್ತೆ ಇವತ್ತು ಡೆಫಿನೆಟ್ಲಿ.
ಓಕೆ ಸರ್, ಇವತ್ತು
ಪಾಕಿಸ್ತಾನ್ ವಾಶೌಟು ಇವತ್ತು ಅಷ್ಟೇ, ಏನು ಮಾತಾಡಂಗೆ ಇಲ್ಲ.
ಇವತ್ತು ಪಾಕಿಸ್ತಾನದಿಂದ ಭಾರತಕ್ಕೆ ಯಾರಾದರೂ ಥ್ರೆಟ್ ಆಗ್ಬೋದಂತ ಅನ್ಸುತ್ತಾ?
ಪಾಕಿಸ್ತಾನ್ ಟೀಮು ಒಳ್ಳೆ ಟೀಮ್ ಇದೆ, We have to play to our strengths ಅಷ್ಟೇ, ಬೇರೆ ಏನಿಲ್ಲ. ಡೆಫಿನೆಟ್ಲಿ ನಾವು ಹೊಡಿತೀವಿ, ವಿನ್ ಆಗ್ತೀವಿ. We will win convincingly. But match ಭಾಳ ಹೈ ವೋಲ್ಟೇಜ್ ಮ್ಯಾಚ್ ಇರುತ್ತೆ, ಚೆನ್ನಾಗಿರುತ್ತೆ. It will be a great game of cricket.
Okay, ಇವತ್ತು ಉಸ್ಮಾನ್ ತಾರಿಕ್ ಬಗ್ಗೆ ಕೂಡ ಒಂದಿಷ್ಟು ಮಾತುಗಳಿದೆ. ಉಸ್ಮಾನ್ ತಾರಿಕ್ ಥ್ರೆಟ್ ಆಗಬಹುದೇನೋ ಇಂಡಿಯಾಗೆ ಅಂತ ನಿಮಗೇನನ್ಸುತ್ತೆ?
ಉಸ್ಮಾನ್ ತಾರಿಕ್ ಬಂದು ಪಾಸ್ ಮಾಡಿ ಬೌಲಿಂಗ್ ಮಾಡ್ತಾರೆ. ಸೊ ಅದು we have to the batsman have to be careful about that. Batsman pass ತಗೊಂಡು ಬ್ಯಾಟ್ ಮಾಡಬೇಕು, ಬ್ಯಾಟಿಂಗ್ ಮಾಡಬೇಕು. ಲಾಸ್ಟ್ ಮೂಮೆಂಟಲ್ಲಿ ಚೇಂಜ್ ಮಾಡಬೇಕು stance. That is what.
ಅವಾಗ ನಾವು ಉಸ್ಮಾನ್ ತಾರಿಕ್ನ
Definitely we can face. ಏನಿಲ್ಲ ಮೇಡಮ್, ಬರೀ ಹೈಪ್ ಆಗಿದೆ ಅಷ್ಟೇ, ಬೇರೆ ಏನಿಲ್ಲ. We can easily play Usman Tariq.
Okay sir, ಇವತ್ತು ಒಂದ್ ಕಡೆ ಮಳೆ ಬರ್ಬೋದಂತ ಹೇಳ್ತಾ ಇದ್ದಾರೆ. ಮಳೆ ಬಂದ್ರೆ ಏನಾಗ್ಬೋದು? ಮ್ಯಾಚ್ ಯಾರಿಗೆ ಪ್ಲಸ್ ಆಗ್ಬೋದು, ಯಾರಿಗೆ ಮೈನಸ್ ಆಗ್ಬೋದು?
ಇಬ್ಬರಿಗೂ ಈಕ್ವಲ್ ಇರುತ್ತೆ madam. It will be equal for both the teams. ಒಂದು ಟೂ ತ್ರೀ ಓವರ್ಸು ಇದಾಗ್ಬೋದು. ಈ ಟ್ವೆಂಟಿ ಓವರ್ಸ್ ಇರೋದು ಸಿಕ್ಸ್ಟೀನ್ ಟು ಸೆವೆಂಟೀನ್ ಓವರ್ಸ್ ಆಗ್ಬೋದು. ಬಟ್ ಮ್ಯಾಚ್ ಡೆಫಿನೆಟ್ಲಿ ಆಗುತ್ತೆ ಇವತ್ತು.
ಓಕೆ ಓಕೆ ವಿರಾಟ್ ಕೊಹ್ಲಿ ಇಲ್ಲ, ರೋಹಿತ್ ಶರ್ಮಾ ಇಲ್ಲ. ಸೊ ಅವ್ರ ಸ್ಥಾನನ ಇವತ್ತು ಯಾರು ತುಂಬೋದು ಅನ್ಸುತ್ತೆ?
ಏನು ಏನು ತೊಂದರೆ ಇಲ್ಲ ಮೇಡಮ್. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಇಲ್ಲದೇ ಇದ್ರು the team Indi team India ಅಲ್ಲಿ ಬ್ಯಾಟಿಂಗ್ ಡೆಪ್ತ್ ಇದೆ, ಬೌಲಿಂಗ್ ಇದೆ, ಎಲ್ಲನೂ ಇದೆ. ಸೊ ಅದೇನು ತೊಂದರೆ ಆಗಲ್ಲ. ಮತ್ತು ಇವ್ರದ್ದು I P L exposure ಇದೆ. ಸೊ ಅದರಿಂದ ಯಾವ ಪ್ರಾಬ್ಲಮ್ಮು ಆಗಲ್ಲ. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಇರಲಿ, ಇಲ್ಲದೆ ಹೋಗಲಿ, ಏನೂ ತೊಂದರೆ ಆಗಲ್ಲ. ನಾವು ಡೆಫಿನೆಟ್ಲಿ ಇವತ್ತು ವಿನ್ ಆಗ್ತೀವಿ.
ಬಹಳ ವರ್ಷಗಳಿಂದನೂ ಇಂಡಿಯಾ ಮತ್ತು ಪಾಕಿಸ್ತಾನ್ ಮ್ಯಾಚ್ ಅಂದ್ರೆ ಅದು ಒಂದ್ ರೀತಿ ರೈವಲ್ರಿ. ಇವತ್ತು ಅದನ್ನ ನೋಡ್ಬೋದಂತ ಅನ್ಸುತ್ತಾ?
ಡೆಫಿನೆಟ್ಲಿ ಇರುತ್ತೆ, ಡೆಫಿನೆಟ್ಲಿ ಇರುತ್ತೆ.
ಹೇಗಿದೆ ಸರ್ ಜೋಶು?
Very high, very high.
Sir, ನಿಮ್ಮ ಫೇವ್ರೇಟ್ ಪ್ಲೇಯರ್ ಯಾರು ಸರ್?
ಹಾರ್ದಿಕ್ ಪಾಂಡ್ಯ.
ಹಾರ್ದಿಕ್ ಪಾಂಡ್ಯ.
ಚೆನ್ನಾಗಿ ಆಡ್ತಾರೆ, ಒಳ್ಳೆ ಬಿಗ್ ಹಿಟ್ಟರು, ಚೆನ್ನಾಗಿ ಆಡ್ತಾರೆ ಇವತ್ತು.
ಇವತ್ತಿನ ಮ್ಯಾಚ್ ಅಲ್ಲಿ ಯಾರು ಬಿಗ್ ಸ್ಕೋರ್ ಮಾಡ್ಬೋದು ಅನ್ಸುತ್ತೆ?
ಇವತ್ತಿನ ಮ್ಯಾಚಲ್ಲಿ ಹಾರ್ದಿಕ್ ಪಾಂಡ್ಯನೇ ಅನಿಸುತ್ತೆ. ಯಾಕಂದರೆ ಚೆನ್ನಾಗಿ ಒಳ್ಳೆ ಆಟ ಆಡೋ ಇದಿದೆ, ಕೆಪಬಿಲಿಟಿ ಇದೆ, ಚೆನ್ನಾಗಿ ಆಡ್ತಾರೆ ಅನಿಸುತ್ತೆ ನನಗೆ ಅವರು. ಹಾರ್ದಿಕ್ ಪಾಂಡ್ಯನೇ.
ಓಕೆ, ಇವತ್ತು ಟೀಮ್ ಇಂಡಿಯಾದಲ್ಲಿ ಬೌಲಿಂಗ್ ಅಲ್ಲಿ ಯಾರು ಕಮಾಲ್ ಮಾಡ್ಬೋದು ಅನ್ಸುತ್ತೆ?
ವರುಣ್ ಚಕ್ರವರ್ತಿ ಅಥವಾ ಇವರು ವಾಷಿಂಗ್ಟನ್ ಚೆನ್ನಾಗಿ ಆಡ್ತಾ ಹಾಕ್ಸ್ತಾರೆ ಅವರು. ಸ್ಪಿನ್ನರ್ದು ಚೆನ್ನಾಗಿದೆ, ಸ್ಪಿನ್ನರ್ದವರೇ ಇವತ್ತು ಒಳ್ಳೆ ವಿಕೆಟ್ ತೆಗೆದು ಇದು ಮಾಡ್ತಾರೆ ಅನಿಸುತ್ತೆ.
ಓಕೆ, ಬುಮ್ರಾ ಕೂಡ ಎಲ್ಲ ಮ್ಯಾಚ್ಗಳಲ್ಲೂ ಚೆನ್ನಾಗಿ ಆಡ್ಕೊಂಡು ಬಂದಿದ್ರು. ಈ ಸಲ ವರ್ಲ್ಡ್ ಕಪ್ ಅಲ್ಲಿ ಈ ಮ್ಯಾಚ್ ಅಲ್ಲಿ ಹೇಗೆ ಆಡ್ಬೋದು ಅನ್ಸುತ್ತೆ ನಿಮಗೆ?
ಆಡ್ತಾರೆ. ಏನಂದರೆ ಬ್ಯಾಟ್ಸ್ಮನ್ಗಳು ಬುಮ್ರನ್ ಬಾಲ್ ತುಂಬ ಕೇರ್ಫುಲ್ಲಾಗಿ ಆಡ್ತಾರೆ. ರನ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ವಿಕೆಟ್ ಉಳ್ಸ್ಕೊಳ್ಳೋಣ ಅನ್ನೋ ತ ಇದರಲ್ಲಿರ್ತಾರೆ. ಅಂದರೆ ಸ್ಪಿನ್ನರ್ದವ್ರಿಗೆ ಹೊಡೆದ್ಬಿಡೋಣ ಸಿಕ್ಬಿಡುತ್ತೆ ಅಂತ ಅನ್ನೋ ಥರ ಯೋಚನೆ ಮಾಡ್ತಿರ್ತಾರೆ. ಹಾಗಾಗಿ ಸ್ವಲ್ಪ ಬುಮ್ರಾ ರನ್ ಕೊಡಲ್ಲ, ವಿಕೆಟು ತುಂಬ ಕಷ್ಟ ಅವ್ರಿಗೆ ಬರೋದು ಆ ಥರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.